ಓಂ ಶ್ರೀ ಗುರುಭ್ಯೋ ನಮಃ. ಪ್ರಿಯ ಸ್ನೇಹಿತರೆ, ಎಲ್ಲರಿಗೂ ಈ Venkatesha Acharya ನ ನಮಸ್ಕಾರಗಳು. ಸ್ನೇಹಿತರೆ, Jyotish ಶಾಸ್ತ್ರದ ಸೂಕ್ಷ್ಮಗಳನ್ನು ತಿಳಿದುಕೊಳ್ಳುವುದಲ್ಲಿ ಇವತ್ತಿನ ವಿಡಿಯೋದಲ್ಲಿ ಜಾತಕದಲ್ಲಿ ಉನ್ನತ ಫಲಗಳನ್ನು ಕೊಡುವ ರೇಖಾಂಶಗಳಾದ ಪುಷ್ಕರ ನವಾಂಶದ ಬಗ್ಗೆ ತಿಳಿದುಕೊಳ್ಳೋಣ. ನಾನು ಯಾವಾಗಲೂ ಹೇಳುವ ಹಾಗೆ ನಮ್ಮ ಜಾತಕದಲ್ಲಿರುವ ಒಂದೊಂದು ಗ್ರಹವು ಅವು ಇರುವ ಸ್ಥಿತಿಗೆ ತಕ್ಕಂಥದ್ದಾಗಿ ಫಲಗಳನ್ನು ಕೊಡುತ್ತಿರುತ್ತವೆ. ಅಂದರೆ ಗ್ರಹಗಳು ಸ್ಥಿತವಾಗಿರುವ ರಾಶಿ, ಭಾವ, ಸ್ಥಿತವಾಗಿರುವ ನಕ್ಷತ್ರ, ಇತರ ಗ್ರಹಗಳ ಸೇರುವಿಕೆ, ಇರುವ ರೇಖಾಂಶ, ಇತರ ಗ್ರಹಗಳ ದೃಷ್ಟಿ ಎಂದು ಒಂದೊಂದು ಸ್ಥಿತಿಗೂ ಸಂಬಂಧಪಟ್ಟಿದ್ದ ಫಲಗಳನ್ನು ಹೊಂದಿರುತ್ತವೆ. ಅದಕ್ಕೆ ತಕ್ಕಂಥದ್ದಾಗಿ ಒಳ್ಳೆಯ ಫಲಗಳು ಅಥವಾ ಕೆಟ್ಟ ಫಲಗಳು ಎಂದು ಅವುಗಳ ಬಲ ಮತ್ತು ಬಲಹೀನಕ್ಕೆ ತಕ್ಕ ಫಲಗಳನ್ನು ಕೊಡುತ್ತವೆ. ಒಂದು ಜಾತಕದಲ್ಲಿ ಒಂದು ಗ್ರಹ ಕೆಲವು ರೇಖಾಂಶಗಳಲ್ಲಿ ಸ್ಥಿತವಾಗಿದ್ದರೆ ಶುಭವಾಗಿ ಆ ಜಾತಕನಿಗೆ ಒಳ್ಳೆ ಫಲಗಳನ್ನು ಕೊಡುತ್ತದೆ ಎಂದು ಜಾತಕ ಪಾರಿಜಾತದಲ್ಲಿ ಹೇಳಲಾಗಿದೆ. ಈ ರೇಖಾಂಶಗಳಿಗೆ ಪುಷ್ಕರ ರೇಖಾಂಶಗಳು ಎಂದು ಹೇಳುತ್ತಾರೆ. ಈ ಪುಷ್ಕರಾಂಶಗಳು ಕೆಲವು ನಕ್ಷತ್ರಗಳ ಪ್ರತ್ಯೇಕವಾದ ಪಾದಗಳಾಗುತ್ತವೆ. ಒಟ್ಟು 27 ನಕ್ಷತ್ರದ 108 ಪಾದಗಳಲ್ಲಿ ಪ್ರತ್ಯೇಕವಾಗಿ 24 ಪಾದಗಳು ಪುಷ್ಕರ ನವಾಂಶಗಳು ಆಗುತ್ತದೆ. ಈ ಪ್ರತ್ಯೇಕ ನಕ್ಷತ್ರ ಪಾದಗಳು ನವಾಂಶ ಕುಂಡಲಿಯಲ್ಲಿ ಪುಷ್ಕರ ನವಾಂಶಗಳು ಎಂದು ಗುರುತಿಸಲಾಗಿದೆ. ಪುಷ್ಕರಾಂಶ ಎನ್ನುವುದು ರಾಶಿ ಕುಂಡಲಿಯಲ್ಲಿರುವ ಕೆಲವು ರೇಖಾಂಶಗಳು. ಪುಷ್ಕರ ನವಾಂಶ ಎನ್ನುವುದು ನವಾಂಶದಲ್ಲಿ ಪುಷ್ಕರಾಂಶಗಳನ್ನು ಗುರುತಿಸುವ ರಾಶಿಗಳಾಗುತ್ತದೆ. ಇದೇ ಪುಷ್ಕರಾಂಶಕ್ಕೂ ಪುಷ್ಕರ ನವಾಂಶಕ್ಕೂ ಇರುವ ವ್ಯತ್ಯಾಸ. ರಾಶಿಗಳಲ್ಲಿ ಪುಷ್ಕರಾಂಶ ರೇಖಾಂಶಗಳನ್ನು ಹೇಳಲಾಗುತ್ತದೆ. ಅದೇ ರೇಖಾಂಶಗಳು ನವಾಂಶದಲ್ಲಿ ಪುಷ್ಕರ ನವಾಂಶಗಳಾಗುತ್ತದೆ. ಉದಾಹರಣೆಗೆ ರಾಶಿ ಕುಂಡಲಿಯಲ್ಲಿ ಮೇಷರಾಶಿಯಲ್ಲಿ 20 ಡಿಗ್ರಿಯಿಂದ 23 ಡಿಗ್ರಿ 20 ನಿಮಿಷಗಳವರೆಗೆ ಇರುವ ರೇಖಾಂಶಗಳನ್ನು ನವಾಂಶದಲ್ಲಿ ತುಲಾರಾಶಿ ಗುರುತಿಸುತ್ತದೆ. ಅಂದರೆ ನವಾಂಶದ ತುಲಾರಾಶಿಯನ್ನು ಪುಷ್ಕರ ನವಾಂಶ ಎಂದು ಹೇಳಲಾಗುತ್ತದೆ. ರಾಶಿ ಕುಂಡಲಿಯಲ್ಲಿ 20 ಡಿಗ್ರಿಯಿಂದ 23 ಡಿಗ್ರಿ 20 ನಿಮಿಷಗಳ ಒಳಗೆ ಇರುವ ಒಂದು ಗ್ರಹ ನವಾಂಶದಲ್ಲಿ ತುಲಾರಾಶಿಯಲ್ಲಿ ಕುಳಿತುಕೊಳ್ಳುತ್ತದೆ. ನಿಮಗೆ ನವಾಂಶ ಕುಂಡಲಿಯ ಬಗ್ಗೆ ತಿಳಿದುಕೊಳ್ಳಬೇಕೆಂದರೆ ನನ್ನ ನವಾಂಶ ಕುಂಡಲಿಯ ಸೂಕ್ಷ್ಮಗಳು ಎನ್ನುವ ವಿಡಿಯೋದ ಎರಡು ಭಾಗಗಳನ್ನು ನೋಡಿ. ಆವಾಗ ನಿಮಗೆ ನವಾಂಶ ಕುಂಡಲಿಯ ಬಗ್ಗೆ ಪೂರ್ತಿ ಗೊತ್ತಾಗುತ್ತದೆ. ಪುಷ್ಕರಾಂಶ ಮತ್ತು ಅದು ಸಂಬಂಧಪಟ್ಟಿದ್ದ ಪುಷ್ಕರ ನವಾಂಶಗಳನ್ನು ಇಲ್ಲಿ ಕೊಟ್ಟಿರೋ ಪಟ್ಟಿಯಲ್ಲಿ ನೀವು ನೋಡಬಹುದು. ಒಟ್ಟು 24 ಪುಷ್ಕರ ನವಾಂಶಗಳು ಇರುತ್ತವೆ. ಅಂದರೆ ರಾಶಿ ಕುಂಡಲಿಯಲ್ಲಿ ಒಂದೊಂದು ರಾಶಿಯಲ್ಲಿರುವ 9 ನಕ್ಷತ್ರದ ಪಾದಗಳಲ್ಲಿ 2 ಪಾದಗಳು ಪುಷ್ಕರಾಂಶ ಪಾದಗಳಾಗಿ ಇರುತ್ತವೆ. ಅಂದರೆ 12 ರಾಶಿಗಳಲ್ಲಿ ಒಟ್ಟು 24 ಪುಷ್ಕರಾಂಶಗಳು ಇರುತ್ತವೆ. ಸಾಮಾನ್ಯವಾಗಿ ಈ ಪುಷ್ಕರ ನವಾಂಶಗಳಲ್ಲಿರುವ ಗ್ರಹಗಳು ಉತ್ತಮ ಫಲಗಳನ್ನು ಕೊಡುತ್ತವೆ ಎಂದು ಹೇಳಲಾಗಿದೆ. ರಾಶಿ ಕುಂಡಲಿಯಲ್ಲಿ ಪುಷ್ಕರ ರೇಖಾಂಶಗಳನ್ನು ಇಲ್ಲಿ ಕೊಟ್ಟಿದ್ದೇನೆ. ಈ ರೇಖಾಂಶಗಳಲ್ಲಿ ಯಾವ ಗ್ರಹ ಇದ್ದರೂ ಅದು ಪುಷ್ಕರ ನವಾಂಶದಲ್ಲಿ ಇರುವುದಾಗಿ ಅರ್ಥವಾಗುತ್ತದೆ. ಈ ಪಟ್ಟಿಯನ್ನು ನೀವು ಒಂದು ರೆಫರೆನ್ಸ್ ಪಟ್ಟಿಯಾಗಿ ಇಟ್ಕೊಳ್ಳಿ. ಗ್ರಹಗಳ ಸಂಚಾರವನ್ನು ನೋಡುವಾಗ ಈ ರೇಖಾಂಶಗಳಲ್ಲಿ ಗ್ರಹಗಳು ಚಲಿಸುತ್ತಿದ್ದಾವಾ ಎಂದು ನೋಡಿ ನೀವು ಗುರುತಿಸಿಕೊಳ್ಳಬಹುದು. ಅದೇ ರೀತಿ ಅವತ್ತಿನ ಲಗ್ನ ಪುಷ್ಕರಾಂಶದಲ್ಲಿ ಚಲಿಸುತ್ತಿದೆಯಾ ಎಂದು ನೋಡಿಕೊಳ್ಳಬಹುದು. ಪುಷ್ಕರಾಂಶದಲ್ಲಿ ಚಲಿಸುವ ಲಗ್ನವು ಆ ಗಳಿಗೆಗೆ ಒಳ್ಳೆ ಫಲಗಳನ್ನು ಕೊಡುತ್ತವೆ, ಶುಭ ಮುಹೂರ್ತವಾಗುತ್ತದೆ. ರಾಶಿ ಕುಂಡಲಿಯಲ್ಲಿ ಮೇಷ, ಸಿಂಹ ಮತ್ತು ಧನುಸ್ಸು ರಾಶಿಗಳಲ್ಲಿ 20 ಡಿಗ್ರಿಯಿಂದ 23 ಡಿಗ್ರಿ 20 ನಿಮಿಷಗಳವರೆಗೆ ಇರುವ ಶುಕ್ರನ ಭರಣಿ, ಪುಬ್ಬ, ಪೂರ್ವಾಷಾಢ ನಕ್ಷತ್ರಗಳ ಮೂರನೇ ಪಾದ ಪುಷ್ಕರಾಂಶ ಪಾದಗಳಾಗುತ್ತದೆ. ಇದು ನವಾಂಶ ಕುಂಡಲಿಯಲ್ಲಿ ಇರುವ ತುಲಾರಾಶಿ ಪುಷ್ಕರ ನವಾಂಶವಾಗುತ್ತದೆ. ಅದೇ ರೀತಿ 26 ಡಿಗ್ರಿಯಿಂದ 30 ಡಿಗ್ರಿವರೆಗೆ ಇರುವ ಸೂರ್ಯನ ಕೃತ್ತಿಕ, ಉತ್ತರ, ಉತ್ತರಾಷಾಢ ನಕ್ಷತ್ರಗಳ ಒಂದನೇ ಪಾದ ಪುಷ್ಕರಾಂಶ ಪಾದಗಳಾಗುತ್ತದೆ. ಇದು ನವಾಂಶ ಕುಂಡಲಿಯಲ್ಲಿ ಧನಸ್ಸು ರಾಶಿ ಪುಷ್ಕರ ನವಾಂಶವಾಗುತ್ತದೆ. ಒಟ್ಟು 6 ಪಾದಗಳಾಗುತ್ತವೆ. ಶುಕ್ರನ ನಕ್ಷತ್ರಗಳ ಮೂರನೇ ಪಾದದಲ್ಲಿ ಸ್ಥಿತವಾಗಿರುವ ಗ್ರಹ ನವಾಂಶ ಕುಂಡಲಿಯ ಶುಕ್ರನ ಪುಷ್ಕರ ನವಾಂಶವಾದ ತುಲಾರಾಶಿಯಲ್ಲಿ ಕುಳಿತುಕೊಂಡು ಶುಭ ಫಲಗಳನ್ನು ಕೊಡುತ್ತಾನೆ. ಅದೇ ರೀತಿ ಸೂರ್ಯನ ನಕ್ಷತ್ರಗಳ ಒಂದನೇ ಪಾದದಲ್ಲಿ ಸ್ಥಿತವಾಗಿರುವ ಗ್ರಹ ನವಾಂಶ ಕುಂಡಲಿಯ ಸೂರ್ಯನ ಪುಷ್ಕರ ನವಾಂಶವಾದ ಧನಸ್ಸು ರಾಶಿಯಲ್ಲಿ ಕುಳಿತುಕೊಂಡು ಶುಭ ಫಲಗಳನ್ನು ಕೊಡುತ್ತದೆ. ಆದರೆ ಇಲ್ಲೊಂದು ವಿನಾಯತಿ ಏನೆಂದರೆ, ನವಾಂಶದಲ್ಲಿ ಪುಷ್ಕರ ನವಾಂಶವಾದ ತುಲಾರಾಶಿ ರಾಶಿ ಕುಂಡಲಿಯ ಜನ್ಮ ಲಗ್ನಕ್ಕೆ 6, 8, 12 ಆಗಿ ಇರಬಾರದು. ಆದರೆ ಇಲ್ಲಿ ಉದಾಹರಣೆಯಲ್ಲಿ ಜನ್ಮ ಲಗ್ನಕ್ಕೆ ತುಲಾ ಪುಷ್ಕರ ನವಾಂಶ 5ನೇ ಮನೆಯಾಗಿ ಇರುವುದರಿಂದ ಯಾವ ಸಮಸ್ಯೆಗಳು ಇರುವುದಿಲ್ಲ. ರಾಶಿ ಕುಂಡಲಿಯ ವೃಷಭ, ಕನ್ಯಾ, ಮಕರ ರಾಶಿಗಳಲ್ಲಿ 6 ಡಿಗ್ರಿ 40 ನಿಮಿಷಗಳಿಂದ 10 ಡಿಗ್ರಿಗಳವರೆಗಿರುವ ಸೂರ್ಯನ ನಕ್ಷತ್ರಗಳಾದ ಕೃತಿಕಾ, ಉತ್ತರ, ಉತ್ತರಾಷಾಢ ನಕ್ಷತ್ರಗಳ ನಾಲ್ಕನೇ ಪಾದ ಪುಷ್ಕರಾಂಶ ಪಾದಗಳಾಗುತ್ತದೆ. ಇದು ನವಾಂಶ ಕುಂಡಲಿಯಲ್ಲಿ ಮೀನರಾಶಿ ಪುಷ್ಕರ ನವಾಂಶವಾಗುತ್ತದೆ. ಅದೇ ರೀತಿ 13 ಡಿಗ್ರಿ 20 ನಿಮಿಷಗಳಿಂದ 16 ಡಿಗ್ರಿ 40 ನಿಮಿಷಗಳವರೆಗೆ ಇರುವ ರೋಹಿಣಿ, ಹಸ್ತ, ಶ್ರವಣ ನಕ್ಷತ್ರಗಳ ಎರಡನೇ ಪಾದ ಪುಷ್ಕರಾಂಶ ಪಾದಗಳಾಗುತ್ತದೆ. ಇದು ನವಾಂಶ ಕುಂಡಲಿಯ ವೃಷಭ ರಾಶಿ ಪುಷ್ಕರ ನವಾಂಶವಾಗುತ್ತದೆ. ಇಲ್ಲಿ ಒಟ್ಟು 6 ಪಾದಗಳಾಗುತ್ತವೆ. ಸೂರ್ಯನ ನಕ್ಷತ್ರಗಳ ನಾಲ್ಕನೇ ಪಾದದಲ್ಲಿ ಇರುವ ಗ್ರಹ ನವಾಂಶದಲ್ಲಿ ಮೀನರಾಶಿಯಲ್ಲಿ ಕುಳಿತುಕೊಳ್ಳುತ್ತಾನೆ. ಅದೇ ರೀತಿ ಚಂದ್ರನ ನಕ್ಷತ್ರಗಳ ಎರಡನೇ ಪಾದದಲ್ಲಿರುವ ಗ್ರಹ ನವಾಂಶದಲ್ಲಿ ವೃಷಭ ರಾಶಿಯಲ್ಲಿ ಕುಳಿತುಕೊಳ್ಳುತ್ತಾನೆ. ಒಟ್ಟು 6 ಪಾದಗಳಾಗುತ್ತವೆ. ರಾಶಿ ಕುಂಡಲಿಯಲ್ಲಿ ಮಿಥುನ, ತುಲಾ, ಕುಂಭ ರಾಶಿಗಳಲ್ಲಿ 16 ಡಿಗ್ರಿ 40 ನಿಮಿಷಗಳಿಂದ 20 ಡಿಗ್ರಿಗಳವರೆಗೆ ಇರುವ ರಾಹುವಿನ ಆರಿದ್ರ, ಸ್ವಾತಿ, ಶತಭಿಷ ನಕ್ಷತ್ರಗಳ ನಾಲ್ಕನೇ ಪಾದ ಪುಷ್ಕರಾಂಶ ಪಾದಗಳಾಗುತ್ತವೆ. ಇದು ನವಾಂಶ ಕುಂಡಲಿಯಲ್ಲಿರುವ ಮೀನರಾಶಿ ಪುಷ್ಕರ ನವಾಂಶವಾಗುತ್ತದೆ. ಅದೇ ರೀತಿ 23 ಡಿಗ್ರಿ 20 ನಿಮಿಷಗಳಿಂದ 26 ಡಿಗ್ರಿ 40 ನಿಮಿಷಗಳವರೆಗೆ ಇರುವ ಗುರುವಿನ ಪುನರ್ವಸು, ವಿಶಾಖ, ಪೂರ್ವಭಾದ್ರ ನಕ್ಷತ್ರಗಳ ಎರಡನೇ ಪಾದ ಪುಷ್ಕರಾಂಶ ಪಾದಗಳಾಗುತ್ತದೆ. ಇದು ನವಾಂಶ ಕುಂಡಲಿಯಲ್ಲಿರುವ ವೃಷಭ ರಾಶಿ ಪುಷ್ಕರ ನವಾಂಶವಾಗುತ್ತದೆ. ಇಲ್ಲೂ ಒಟ್ಟು 6 ಪಾದಗಳು ಇರುತ್ತವೆ. ರಾಶಿ ಕುಂಡಲಿಯಲ್ಲಿ ಕರ್ಕಾಟಕ, ವೃಶ್ಚಿಕ, ಮೀನ ರಾಶಿಗಳಲ್ಲಿ 0 ಡಿಗ್ರಿಯಿಂದ 3 ಡಿಗ್ರಿ 20 ನಿಮಿಷಗಳವರೆಗಿರುವ ಗುರುವಿನ ಪುನರ್ವಸು, ವಿಶಾಖ, ಪೂರ್ವಭಾದ್ರ ನಕ್ಷತ್ರಗಳ ನಾಲ್ಕನೇ ಪಾದ ಪುಷ್ಕರಾಂಶ ಪಾದಗಳಾಗುತ್ತದೆ. ಇದು ನವಾಂಶ ಕುಂಡಲಿಯಲ್ಲಿರುವ ಕರ್ಕಾಟಕ ರಾಶಿ ಪುಷ್ಕರ ನವಾಂಶವಾಗುತ್ತದೆ. ಅದೇ ರೀತಿ 6 ಡಿಗ್ರಿ 40 ನಿಮಿಷಗಳಿಂದ 10 ಡಿಗ್ರಿಯವರೆಗೆ ಇರುವ ಶನಿಯ ಪುಷ್ಯ, ಅನುರಾಧ ಮತ್ತು ಉತ್ತರಾಭಾದ್ರ ನಕ್ಷತ್ರಗಳ ಎರಡನೇ ಪಾದ ಪುಷ್ಕರಾಂಶ ಪಾದಗಳಾಗುತ್ತದೆ. ಇದು ನವಾಂಶ ಕುಂಡಲಿಯಲ್ಲಿರುವ ಕನ್ಯಾ ರಾಶಿ ಪುಷ್ಕರ ನವಾಂಶವಾಗುತ್ತದೆ. ಒಟ್ಟು 6 ನಕ್ಷತ್ರ ಪಾದಗಳಾಗುತ್ತದೆ. ಸ್ನೇಹಿತರೆ, ಇಲ್ಲಿಯವರೆಗೆ ಹೇಳಿದ ರಾಶಿಗಳಲ್ಲಿರುವ ಪುಷ್ಕರಾಂಶಗಳಲ್ಲಿ ಅಥವಾ ಅದಕ್ಕೆ ಸಂಬಂಧಿಸಿದ ನವಾಂಶ ಕುಂಡಲಿಯಲ್ಲಿರುವ ಪುಷ್ಕರ ನವಾಂಶಗಳಲ್ಲಿರುವ ಗ್ರಹಗಳು ಶುಭ ಗ್ರಹಗಳಾಗುತ್ತವೆ. ಆದರೆ ಪುಷ್ಕರ ನವಾಂಶಗಳಲ್ಲಿರುವ ಶುಭ ಗ್ರಹಗಳಾದರೂ ಅಥವಾ ಅಶುಭ ಗ್ರಹಗಳಾದರೂ ಜಾತಕರಿಗೆ ಉತ್ತಮ ಫಲಗಳನ್ನು ಕೊಡುತ್ತವೆ ಎಂದು ಹೇಳಲಾಗಿದೆ. ಆದರೆ ಇದು ಎಲ್ಲರಿಗೂ ಕೊಡುವುದಿಲ್ಲ. ಈ ಗ್ರಹಗಳು ರಾಶಿ ಕುಂಡಲಿಯಲ್ಲಿ ಅಶುಭ ಭಾವಗಳಿಗೆ ಸಂಬಂಧಪಟ್ಟಿದ್ದರೆ ಅಷ್ಟು ಉತ್ತಮ ಫಲಗಳನ್ನು ನಿರೀಕ್ಷಿಸಲು ಸಾಧ್ಯವಿಲ್ಲ.
ಅದೇ ರೀತಿ ನವಾಂಶ ಕುಂಡಲಿಯಲ್ಲಿರುವ ಪುಷ್ಕರ ನವಾಂಶಗಳು ರಾಶಿ ಕುಂಡಲಿಯ ಜನ್ಮ ಲಗ್ನಕ್ಕೆ 6, 8, 12 ಆಗಿ ಬರಬಾರದು. ಕೆಲವರು, ಸಾರ್ ನನಗೆ 3 ಗ್ರಹಗಳು ಪುಷ್ಕರ ನವಾಂಶದಲ್ಲಿ ಇದ್ದಾವೆ, ಆ ಗ್ರಹಗಳ ದಶಾಭುಕ್ತಿ ನಡೆಯುತ್ತಿದೆ, ಆದರೂ ನಾನು ಬಹಳ ಕಷ್ಟಗಳನ್ನು ಅನುಭವಿಸುತ್ತಿದ್ದೇನೆ ಎಂದು ಹೇಳುತ್ತಾರೆ. ಅವರ ಜನನ ಜಾತಕದಲ್ಲಿ ಆ ಗ್ರಹಗಳು ಅಶುಭ ಗ್ರಹಗಳು ಮತ್ತು ಅಶುಭ ಭಾವಗಳು ಸಂಬಂಧಪಟ್ಟಿದ್ದರೆ ಉತ್ತಮ ಫಲಗಳು ನಡೆಯುವುದಿಲ್ಲ ಎನ್ನುವುದನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಆದ್ದರಿಂದ ಗ್ರಹಗಳು ಸ್ವಕ್ಷೇತ್ರ, ಮೂಲ ತ್ರಿಕೋನ, ಉಚ್ಚ ಸ್ಥಾನಗಳಲ್ಲಿದ್ದು ಬಲವಾಗಿ ಯಾವ ಅಶುಭ ಭಾವಗಳ ಸಂಬಂಧವೂ ಇಲ್ಲದೆ ಜನ್ಮಲಗ್ನಕ್ಕೆ 6, 8, 12ನೇ ಸ್ಥಿತಿಗಳಲ್ಲಿ ಇಲ್ಲದೆ ಜನ್ಮಲಗ್ನವೂ ಸೇರಿ ಪುಷ್ಕರ ನವಾಂಶದಲ್ಲಿ ಇದ್ದರೆ ಆ ಗ್ರಹಗಳ ದಶಾಭುಕ್ತಿಗಳು ನಡೆಯುವ ಕಾಲಗಳಲ್ಲಿ ಜಾತಕ ಉತ್ತಮ ಫಲಗಳನ್ನು ಪಡೆದು ಉನ್ನತ ಸ್ಥಿತಿಯಲ್ಲಿ ಎಲ್ಲ ಸುಖಗಳನ್ನು ಪಡೆದು ಅದೃಷ್ಟವಂತನಾಗಿರುತ್ತಾನೆ. ಒಂದು ವ್ಯಕ್ತಿಯ ಜಾತಕದಲ್ಲಿರುವ ಜನ್ಮ ಲಗ್ನ ಅಥವಾ ಜನ್ಮ ಲಗ್ನಾಧಿಪತಿ ಪುಷ್ಕರ ನವಾಂಶದಲ್ಲಿದ್ದರೆ ಆ ವ್ಯಕ್ತಿ ತನ್ನ ಬಾಳಲ್ಲಿ ಆತ್ಮವಿಶ್ವಾಸ, ಎಲ್ಲ ಕೆಲಸಗಳನ್ನು ಮಾಡುವ ಸಾಮರ್ಥ್ಯ, ಇತರರೊಟ್ಟಿಗೆ ಸಹಕಾರ, ಕುಟುಂಬದವರೊಟ್ಟಿಗೆ ಹೊಂದಾಣಿಕೆ, ಒಳ್ಳೆಯ ಗುಣಲಕ್ಷಣಗಳು, ಸಮೂಹದಲ್ಲಿ ಮುಖ್ಯಸ್ಥರಾಗಿರುವುದು ಎಂದು ಹಲವಾರು ಸಾಮರ್ಥ್ಯಗಳನ್ನು ಪಡೆದುಕೊಂಡಿರುತ್ತಾರೆ. ರಾಶಿ ಕುಂಡಲಿಯಲ್ಲಿರುವ ಭಾವಾಧಿಪತಿಗಳು ಪುಷ್ಕರ ನವಾಂಶಗಳಲ್ಲಿದ್ದರೆ ಆ ಭಾವಗಳ ಸಂಬಂಧಿಸಿದ ವಿಷಯಗಳಲ್ಲಿ ಉತ್ತಮ ಫಲಗಳನ್ನು ಅನುಭವಿಸುವವರಾಗಿ ಇರುತ್ತಾರೆ. ಉದಾಹರಣೆಗೆ, ನಾಲ್ಕನೇ ಮನೆಯ ಅಧಿಪತಿ ಪುಷ್ಕರ ನವಾಂಶದಲ್ಲಿ ಯಾವ ಅಶುಭ ಸಂಬಂಧವೂ ಇಲ್ಲದೆ ಸ್ಥಿತವಾಗಿದ್ದರೆ ಆ ಜಾತಕನಿಗೆ ಭೂಮಿ, ಮನೆ, ಶಿಕ್ಷಣ, ವಾಹನಗಳು ಎಂದು ಎಲ್ಲ ಸುಖಗಳು ಆ ಗ್ರಹದ ದಶಾಭುಕ್ತಿ ಕಾಲಗಳಲ್ಲಿ ಅನುಭವಿಸುವ ಕೊಡುಗೆ ಇರುತ್ತದೆ. ಅದೇ ರೀತಿ ಆ ಭಾವಾಧಿಪತಿ ಗೋಚಾರದಲ್ಲಿ ಪುಷ್ಕರ ನವಾಂಶಗಳಲ್ಲಿ ಸಂಚಾರ ಮಾಡುವಾಗ ಅದರ ಕಾರಕತ್ವ ಫಲಗಳನ್ನು ಕೊಡುತ್ತದೆ. ಇಲ್ಲಿ ನೀವು ನೋಡುವ ಜಾತಕದಲ್ಲಿ ಮೀನ ಲಗ್ನಕ್ಕೆ ನಾಲ್ಕನೇ ಮತ್ತು ಏಳನೇ ಮನೆಯ ಅಧಿಪತಿಯಾದ ಬುಧ ಮಿಥುನ ರಾಶಿಯಲ್ಲಿ ರಾಹುವಿನ ಆರಿದ್ರ ನಕ್ಷತ್ರದ ನಾಲ್ಕನೇ ಪಾದದಲ್ಲಿ ಸ್ಥಿತವಾಗಿರುತ್ತಾನೆ. ರಾಹುವಿನ ಆರಿದ್ರ ನಕ್ಷತ್ರದ ನಾಲ್ಕನೇ ಪಾದ ಪುಷ್ಕರ ನವಾಂಶವಾಗುತ್ತದೆ. ಆದ್ದರಿಂದ ಜಾತಕನಿಗೆ ಕುಜನ ದಶಾಭುಕ್ತಿ ಕಾಲಗಳಲ್ಲಿ ಭೂಮಿ, ಮನೆ, ಶಿಕ್ಷಣ, ವಾಹನಗಳು ಎಂದು ಎಲ್ಲ ಸುಖಗಳನ್ನು ಹೆಚ್ಚಾಗಿ ಕೊಡುತ್ತಿರ್ತಾನೆ.
ಇಲ್ಲಿ ಮತ್ತೊಂದು ಉದಾಹರಣೆ ಜಾತಕವನ್ನು ನೋಡುತ್ತಿದ್ದೀರಾ. ಇದು ಒಂದು ಬಹುರಾಷ್ಟ್ರೀಯ ಕಂಪನಿಯ ಮಾಲೀಕರ ಜಾತಕವಾಗುತ್ತದೆ. ಇವರ ಜಾತಕದಲ್ಲಿ ಲಗ್ನ, ಕುಜ ಮತ್ತು ಶನಿ ಪುಷ್ಕರ ನವಾಂಶಗಳಲ್ಲಿ ಇರುತ್ತಾರೆ. ಇವರ ಜಾತಕದಲ್ಲಿ ಆರನೇ ಮನೆ ಅಧಿಪತಿಯಾದ ಕುಜ ಲಗ್ನಕ್ಕೆ ಧನಸ್ಥಾನವಾದ ಎರಡನೇ ಮನೆಯಲ್ಲಿ ನೀಚ ಸ್ಥಿತಿಯಲ್ಲಿ ಇದ್ದರೂ ಶನಿಯ ಪುಷ್ಯ ನಕ್ಷತ್ರದ ಎರಡನೇ ಪಾದವಾದ ಪುಷ್ಕರ ನವಾಂಶದಲ್ಲಿ ಸ್ಥಿತವಾಗಿರುತ್ತಾನೆ. ಆದ್ದರಿಂದ ಬುಧ ದಶ ಕುಜ ಭುಕ್ತಿಗಳಲ್ಲಿ ಒಳ್ಳೆ ಕೆಲಸ ಸಿಕ್ಕಿ ನಿರಂತರ ವರಮಾನ ಬರುತ್ತಿತ್ತು. ನಿರಂತರ ವರಮಾನವನ್ನು ಗುರುತಿಸುವ ಸೂರ್ಯ ಪುಷ್ಕರ ನವಾಂಶದಲ್ಲಿರುವ ಶನಿಯ ನಕ್ಷತ್ರದಲ್ಲಿ ಸ್ಥಿತವಾಗಿರುತ್ತಾನೆ. ಅದೇ ರೀತಿ ಶನಿ ಸೂರ್ಯನ ನಕ್ಷತ್ರದಲ್ಲಿದ್ದು ನಕ್ಷತ್ರ ಪರಿವರ್ತನಾ ಮೂಲಕವಾಗಿ ಸೂರ್ಯನ ಜೊತೆ ಸಂಪರ್ಕದಲ್ಲಿ ಇರುತ್ತಾನೆ. ಮತ್ತೊಂದೇನೆಂದರೆ ಇಲ್ಲಿ ಶನಿ ಸೂರ್ಯನ ಕೃತಿಕಾ ನಕ್ಷತ್ರದ ಒಂದನೇ ಪಾದದಲ್ಲಿದ್ದು ಪುಷ್ಕರ ನವಾಂಶದಲ್ಲಿ ಇರುತ್ತಾನೆ. ಗುರು ಪುಷ್ಕರ ನವಾಂಶದಲ್ಲಿರುವ ಕುಜನ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದು ಕುಜನ ನಾಲ್ಕನೇ ದೃಷ್ಟಿಯನ್ನು ಪಡೆಯುವುದರಿಂದ ಶುಭ ಫಲಗಳನ್ನು ಕೊಡುವ ಸ್ಥಿತಿಯಲ್ಲಿ ಬಲವಾಗಿರುತ್ತಾನೆ. ವೃತ್ತಿಗಳಿಗೆ ಕಾರಕನಾದ ಶನಿಯನ್ನು ಬಲವಾದ ಗುರು ಐದನೇ ಮನೆಯಿಂದ ದೃಷ್ಟಿಸುವುದರಿಂದ ಒಂದು ಕಂಪನಿಯಲ್ಲಿ ಪಾಲುದಾರರಾಗಿ ಸೇರಿ ಒಳ್ಳೆ ಅಭಿವೃದ್ಧಿಗಳನ್ನು ಮಾಡಿದರು. ಆಮೇಲೆ ಅವರ 42ನೇ ವರ್ಷದಲ್ಲಿ ಶುಕ್ರದಶ ಶುರುವಾದ ಮೇಲೆ ಅವರ ವೃತ್ತಿ ಕ್ರಮೇಣವಾಗಿ ಅಭಿವೃದ್ಧಿಯಾಗಿತ್ತು. ಪುಷ್ಕರಾಂಶದಲ್ಲಿರುವ ಕುಜನ ಜೊತೆ ನವಾಂಶದಲ್ಲಿ ಸೇರಿರುವ ಶುಕ್ರ ತನ್ನ ದಶಾಕಾಲದಲ್ಲಿ ಶುಕ್ರಭುಕ್ತಿ, ಕುಜಭುಕ್ತಿ, ರಾಹುಭುಕ್ತಿ ಮತ್ತು ನಡೆಯುತ್ತಿರುವ ಗುರುಭುಕ್ತಿಗಳಲ್ಲಿ ಅತಿ ಹೆಚ್ಚಿನ ವರಮಾನ, ವೃತ್ತಿಗಳಲ್ಲಿ ಉನ್ನತ ಸ್ಥಾನ, ಕೀರ್ತಿ, ಒಳ್ಳೆಯ ಹೆಸರು ಎಂದು ಎಲ್ಲ ಶುಭ ಫಲಗಳನ್ನು ಕೊಟ್ಟು ಇವರು ದೊಡ್ಡ ಕೋಟ್ಯಾಧಿಪತಿಯಾಗಿರುತ್ತಾರೆ. ಕುಜನ ಶುಭ ಫಲಗಳಿಂದ ಬೇಕಾದಷ್ಟು ಆಸ್ತಿಗಳು, ಸುಮಾರು ವಾಹನಗಳು, ಬ್ಯಾಂಕ್ ಬ್ಯಾಲೆನ್ಸ್, ಆರ್ಥಿಕತೆಯಲ್ಲಿ ಉನ್ನತ ಸ್ಥಾನ ಪಡೆದು ಒಳ್ಳೆ ರಾಜಯೋಗದಲ್ಲಿ ಜೀವನ ಮಾಡುತ್ತಿದ್ದಾರೆ. ಕಾರಣ ಲಗ್ನ, ಕುಜ ಮತ್ತು ಶನಿ ಪುಷ್ಕರ ನವಾಂಶಗಳಲ್ಲಿ ಇರುತ್ತಾರೆ. ಗುರು ಪುಷ್ಕರ ನವಾಂಶದಲ್ಲಿರುವ ಶನಿಯ ನಕ್ಷತ್ರದಲ್ಲಿ ನಕ್ಷತ್ರ ಪರಿವರ್ತನಾ ಯೋಗದಲ್ಲಿರುತ್ತಾನೆ. ಲಗ್ನ, ರಾಹು ಮತ್ತು ಶನಿಗೆ ಗುರುವಿನ ದೃಷ್ಟಿ ಇರುತ್ತದೆ. ಒಟ್ಟು ಇದು ಒಂದು ಅದೃಷ್ಟ ಜಾತಕ ಎಂದು ಹೇಳಬಹುದು. ಅದೇ ರೀತಿ ಒಂದು ಒಳ್ಳೆ ಕೆಲಸ ಮಾಡುವಾಗ ಪುಷ್ಕರ ನವಾಂಶದಲ್ಲಿ ಅವತ್ತಿನ ಲಗ್ನ ಸಂಚಾರ ಮಾಡುವ ಸಮಯದಲ್ಲಿ ಶುರು ಮಾಡಿದರೆ ಆ ಕೆಲಸ ಯಾವ ತೊಂದರೆಯೂ ಇಲ್ಲದೆ ಯಶಸ್ವಿಯಾಗಿ ಪೂರ್ಣವಾಗುತ್ತದೆ. ಅದೇ ರೀತಿ ಉದಾಹರಣೆಗೆ ಮನೆ ಕಟ್ಟಕ್ಕೆ ಒಂದು ಭೂಮಿ ಖರೀದಿಸುವಾಗ ಕುಜ ತನ್ನ ಸಂಚಾರದಲ್ಲಿ ಪುಷ್ಕರಾಂಶದಲ್ಲಿ ಸಂಚಾರ ಮಾಡುವಾಗ ಪ್ರಯತ್ನ ಮಾಡಿದರೆ ಶುಭವಾಗಿ ನಡೆಯುತ್ತದೆ. ರಿಯಲ್ ಎಸ್ಟೇಟ್ ಅಥವಾ ವ್ಯವಸಾಯಕ್ಕೆ ಭೂಮಿ ಖರೀದಿಸುವಾಗ ಬುಧ ಪುಷ್ಕರಾಂಶದಲ್ಲಿ ಸಂಚಾರ ಮಾಡುವಾಗ ಪ್ರಯತ್ನ ಮಾಡಿದರೆ ಶುಭವಾಗಿ ನಡೆಯುತ್ತದೆ. ಸ್ನೇಹಿತರೆ, ಒಟ್ಟು 24 ಪುಷ್ಕರಾಂಶದಲ್ಲಿ ರಾಹುವಿನ ಆರಿದ್ರ, ಸ್ವಾತಿ, ಶತಭಿಷ ನಕ್ಷತ್ರಗಳ 4ನೇ ಪಾದ 100% ಶುಭ ಫಲಗಳನ್ನು ಕೊಡುತ್ತದೆ. ಗುರುವಿನ ಪುನರ್ವಸು, ವಿಶಾಖ, ಪೂರ್ವಭಾದ್ರ ನಕ್ಷತ್ರಗಳ 2ನೇ ಪಾದ 75% ಶುಭ ಫಲಗಳನ್ನು ಕೊಡುತ್ತವೆ. ಸೂರ್ಯನ ಕೃತಿಕ, ಉತ್ತರ, ಉತ್ತರಾಷಾಢ ನಕ್ಷತ್ರಗಳ 1ನೇ ಪಾದ 75% ಶುಭ ಫಲಗಳನ್ನು ಕೊಡುತ್ತವೆ. ಈ 9 ಪುಷ್ಕರಾಂಶಗಳನ್ನು ಬಿಟ್ಟು ಇತರ 15 ಪುಷ್ಕರಾಂಶಗಳು 50% ಶುಭ ಫಲಗಳನ್ನು ಕೊಡುತ್ತವೆ ಎಂದು ನೆನಪಿನಲ್ಲಿಟ್ಟುಕೊಳ್ಳಿ. ಸ್ನೇಹಿತರೆ, ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಬಟನ್ ಒತ್ತಿ, ನನ್ನ ಈ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಈ ಲಿಂಕನ್ನು ನಿಮ್ಮ ಸ್ನೇಹಿತರುಗಳಿಗೆಲ್ಲ ಕಳಿಸಿ. ಎಲ್ಲರಿಗೂ ಉಪಯೋಗವಾಗಲಿ, ಎಲ್ಲರಿಗೂ ಶುಭವಾಗಲಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.